ಈ ದಿನ ಈ ಪೂರ್ವಭಾವಿ ಸಭೆಗೆ ಸೇರಿರುವಂಥ ಎಲ್ಲ ನಮ್ಮ ಕುಲಬಾಂಧವರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ದಿನ ಏನು ವಿಷಯ ಅಂತಂದರೆ ಹದಿನೆಂಟನೇ ತಾರೀಕು ನಾವು ಪೂರ್ವಭಾವಿ ಸಭೆ ಅಂತ ಏನು ಆಯೋಜನೆ ಮಾಡಲಾಗಿದೆ. ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರ ಮುಖಾಂತರ ಮುಳಬಾಗಲ್ ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರು ಹದಿನೆಂಟನೇ ತಾರೀಕು ಹನ್ನೊಂದು ಗಂಟೆಗೆ ಈ ಪೂರ್ವಭಾವಿ ಸಭೆಗೆ ಬಂದು ಆಗಮನಿಸಿ ಏನು ನಮ್ಮ ಆ, ಇದು ಒಕ್ಕಲಿಗರ ಓಟ್ದು ಇದು ಮಾಡ್ತಾ ಇದ್ದೀವಿ, ಅದು ಹಳ್ಳಿಗಳಲ್ಲಿ ಗಮನಕ್ಕೆ ಅವರಿಗೆ ತಲುಪಿಸಬೇಕು ಅಂತ ನಮ್ಮ ಎಲ್ಲ ಸ್ಟೂಡೆಂಟ್ಸು ಮತ್ತು ಯುವಕ ಮಿತ್ರರು ಅತಿ ಹೆಚ್ಚಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮುಂದಿನ ದಿನ ಏನು ಇಪ್ಪತ್ತೆರಡನೇ ತಾರೀಕು ಮೇಲೆ ಸೆನ್ಸಸ್ಗೆ ಅಂತ ಏನು ಬರ್ತಾರೋ ಆ ದಿನದಲ್ಲಿ ನಮ್ಮ ಒಕ್ಕಲಿಗ ಅಂತ ಎಲ್ಲರೂ ಕೂಡ ಎಲ್ಲ ಕುಲ ಬಾಂಧವರು ಕೂಡ ಏನು ನಾನಾ ಜಾತಿಗಳ ಒಂದು ವಿ- ಹೆಸರನ್ನು ಇಟ್ಕೊಂಡಿರ್ತಾರೋ ಅವರೆಲ್ಲರೂ ಸಹ ಒಕ್ಕಲಿಗರು ಅಂತ ಬರೆಯುವಂಥ ಒಂದು ನಾಮಕರಣ ಮಾಡುವಂಥ ಒಂದು ನಮ್ಮ ಗುರುಗಳ ಆದೇಶ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಸಹ ನಾವೆಲ್ಲರೂ ಒಕ್ಕಲಿಗರು ಒಂದಾಗಿ ಬಾಳೋಣ, ಒಂದಾಗಿ ಬೆಳೆಯೋಣ ಅನ್ನೋ ಒಂದು ಅಭಿಪ್ರಾಯವನ್ನು ಇಟ್ಟುಕೊಂಡು ನಾವು ಹದಿನೆಂಟನೇ ತಾರೀಕು ಹನ್ನೊಂದು ಗಂಟೆಗೆ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿಗೆ ಯುವ ಮಿತ್ರರು, ನನ್ನ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಾಲೂಕಿನ ಜನತೆಯಲ್ಲಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಆಹ್ವಾನವನ್ನು ನೀಡುತ್ತಾ ಇದ್ದೇವೆ.